ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೌದು, ಒಬ್ಬ ಒಳ್ಳೆ ಗುರುವಿನ ಮಾರ್ಗದರ್ಶನ ಇದ್ರೆ ನಾವು ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮುಂದೆ ಗುರಿ ಹಿಂದೆ ಗುರು ಇದ್ರೆ ನಮ್ ಜೀವನದಲ್ಲಿ ಸಾಧನೆ ಅನ್ನೋದು ತುಂಬಾ ಸುಲಭ ಆಗತ್ತೆ. ಅದೇ ರೀತಿ ನಮ್ ಜೀವನದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅಥವಾ ಮುಂದೆ ಬರೋ ಸಮಸ್ಯೆಗಳಿಂದ ಪಾರಾಗ್ಬೇಕು ಅಂತ ಅನ್ಕೊಂಡ್ರೆ ಒಬ್ಬ ಒಳ್ಳೆ ಜ್ಯೋತಿಷ್ಯ ಜ್ಞಾನ ಉಳ್ಳ ಸದ್ಗುರುಗಳ ಆಶೀರ್ವಾದ ಅತ್ಯವಶ್ಯಕವಾಗಿರುತ್ತದೆ. ಹೌದು, ನಾವು ಎಡವಿ ಬೀಳೋದು ಎಲ್ಲಿ ಗೊತ್ತಾ? ಒಬ್ಬ ಸರಿಯಾದ ಜ್ಯೋತಿಷ್ಯರನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ. ಜ್ಯೋತಿಷ್ಯದ ಜ್ಞಾನವೇ ತಿಳಿದೇ ಇರೋರ್ನ ನಾವು ಗುರುಗಳು ಅಂತ ಒಪ್ಕೊಂಡ್ಬಿಡ್ತೀವಿ. ಅವರ ನಾನಾ ಪ್ರಯೋಗಗಳ ಮೂಲಕ ನಮ್ಮ ಹಣ, ಸಮಯ, ಮಾನಸಿಕ ನೆಮ್ಮದಿ ಎಲ್ಲವನ್ನ ಕಳ್ಕೊಂಡ್ಬಿಡ್ತೀವಿ. ಇದ್ರ ಅನುಭವ ನಿಮ್ಗೂ ಆಗಿರುತ್ತೆ. ಆದ್ರೆ ಇನ್ ಮುಂದೆ ಈ ರೀತಿ ಆಗೋದಕ್ಕೆ ಬಿಡಬೇಡಿ. ಯಾಕೆ ಅಂದ್ರೆ ನಾನ್ ನಿಮ್ಗೆ ಒಬ್ಬ ಒಳ್ಳೆ ಸದ್ಗುರುಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ಅವರು ಜ್ಯೋತಿಷ್ಯ ಕ್ಷೇತ್ರದಲ್ಲಿ ಅಪಾರ ಜ್ಞಾನವನ್ನ ಸಂಪಾದಿಸಿದ್ದಾರೆ. ಹಲವಾರು ವರ್ಷಗಳಿಂದ ಜ್ಯೋತಿಷ್ಯವನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಪರಿಹಾರ ಕಂಡ್ಕೊಂಡವರು ಈ ದಿನ ಆ ಸದ್ಗುರುಗಳನ್ನ ಮನೆ ದೇವರಂತೆ ಪೂಜಿಸ್ತಾ ಇದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, Brahmajnana ಜ್ಯೋತಿಷ್ಯ ಕೇಂದ್ರ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಶಂಕರ್ ಪ್ರಸಾದ್ ಗುರೂಜಿ ಅವರು. ಎಲ್ಲಾ ತಂದೆ ತಾಯಿಗಳಿಗೂ ಮಕ್ಕಳು ಅನ್ನೋದು ಒಂದು ಕನ್ಸು. ಅದೇ ಮಕ್ಕಳು ದುಶ್ಚಟಕ್ಕೆ ಬಲಿಯಾಗಿ ದಾರಿ ತಪ್ಪಿ ನಡೆದ್ರೆ ಆ ತಂದೆ ತಾಯಿಯ ಪರಿಸ್ಥಿತಿ ಏನಾಗತ್ತೆ ನೀವೇ ಯೋಚನೆ ಮಾಡಿ. ಇದೇ ರೀತಿ ಶ್ರೀ ಶಂಕರ್ ಪ್ರಸಾದ್ ಗುರೂಜಿಯವರ ಬಳಿ ಒಬ್ಬ ತಾಯಿ ತನ್ನ ಮಗನ ಸಮಸ್ಯೆಯನ್ನ ಹೊತ್ತು ಬರ್ತಾರೆ. ಆ ಮಗ ದುಶ್ಚಟಕ್ಕೆ ಬಲಿಯಾಗಿ ದಾರಿ ತಪ್ಪಿ ಬದುಕ್ತಾ ಇರ್ತಾನೆ. ಆ ಮಗನ ಸಮಸ್ಯೆಯನ್ನ ನಮ್ಮ ಗುರೂಜಿ ಆಲಿಸಿ ಅವನ ಭವಿಷ್ಯಕ್ಕೆ ದಾರಿ ದೀಪ ಹೇಗಾಗ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಸ್ವಾಮೀಜಿ.
ನಮಸ್ತೆ ಅಮ್ಮ.
ಭಗವಂತ ನಮ್ಗೆಲ್ಲ ಕೊಟ್ಟಿದ್ದಾನೆ ಸ್ವಾಮೀಜಿ, ಆದ್ರೆ ನೆಮ್ಮದಿ ಮಾತ್ರ ಕೊಟ್ಟಿಲ್ಲ. ನಮ್ಗಿರೋದು ಒಬ್ನೇ ಮಗ, ತುಂಬಾ ಮುದ್ದಾಗ್ ಸಾಕಿದ್ವಿ. ಆದ್ರೆ ಅವನು ಸ್ನೇಹಿತರ ಜೊತೆ ಸೇರ್ಕೊಂಡು ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅವನ್ ಮೈಗಂಟ್ಕೊಂಡಿರೋ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಹೋಗ್ಲಾಡ್ಸ್ಬೇಕು ಸ್ವಾಮೀಜಿ. ಅದಕ್ಕೊಂದ್ ಪರಿಹಾರ ಕೊಡಿ ಸ್ವಾಮೀಜಿ.
ಖಂಡಿತ ತಾಯಿ, ನೀವು ಅಳಬೇಡಿ.
ಆಲೋಚನೆ ಮಾಡಬೇಡಿ. ಒಳ್ಳೆ ಜಾಗಕ್ಕೆ ಬಂದಿದ್ದೀರಿ ಗುರುಗಳ ಕಡೆಯಿಂದ, ನಿಮ್ಗೆ ಖಂಡಿತವಾಗಿ ಮಗನಿಗೆ ಒಳ್ಳೇದಾಗ್ತದ. ಮಗಂದು ಡೇಟ್ ಆಫ್ ಬರ್ತ್, ಅವನ ಫೋಟೋ ಇದ್ದರೆ ತೋರಿಸಿ ತಾಯಿ, ಅವನ ಮುಖ ಲಕ್ಷಣ ನೋಡಿ ನಾನು ಖಂಡಿತ ತಿಳಿಸ್ತೀನಿ.
ಗುರುಜಿ, ಎರಡು ಆರು ಎರಡ್ ಸಾವಿರದ ಹತ್ತು, ಸಮಯ ಹನ್ನೊಂದು ಗಂಟೆ.
ಹ್ಮ್ ಓಕೆ, ಯಾವ ಊರಲ್ಲಿ ಹುಟ್ಟಿದ್ದಾನಮ್ಮ?
ಅವನು ಬೆಂಗಳೂರೇ ಸ್ವಾಮೀಜಿ.
ಕೊಡಿ ಅಮ್ಮ.
ಅವನದು ಫೋಟೋ ಇಲ್ಲಿದೆ.
ಓಕೆ, ಈ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರದಲ್ಲಿ ಚೆನ್ನಾಗಿದೆ ತಾಯಿ, ಡೇಟ್ ಆಫ್ ಬರ್ತ್ ಏನು ತೊಂದರೆ ಇಲ್ಲ. ಇವನಿಗೆ ಗ್ರಹಗತಿಗಳು ಸರಿ ಇಲ್ಲ, ರಾಹು ದೋಷ, ಶನಿ ದೋಷ, ಕುಜ ದೋಷ, ಈ ಗ್ರಹಗತಿಗಳಿಂದ ಒಂದಕ್ಕೊಂದು ತುಂಬಾ ತೊಂದರೆಗಳು ಕೊಡ್ತಾ ಇದೆ. ತಾಯಿ ಮಾತು ಕೇಳಲ್ಲ, ತಂದೆ ಮಾತು ಕೇಳಲ್ಲ, ಮತ್ತು ನೀವು ಏನು ಮಾಡಿದ್ರೆ ಸತ್ಯ ಫುಲ್ ರಿವರ್ಸ್ ಮಾತಾಡ್ತಾನ ಅವನು. ಇದಕ್ಕೆಲ್ಲ ಕಾರಣಗಳು ಏನಂತ ನೀವು ಕೇಳಕ್ ಬಂದಿದ್ದೀರಿ. ಇದಕ್ಕ ನಿಜವಾಗ್ಲೂ ಇವನ ಗ್ರಹಗತಿಗಳು ಪರಿಹಾರ ಆಗ್ಬೇಕು, ಮನೆಯಲ್ಲಿ ನೆಮ್ಮದಿರ್ಬೇಕು, ಅವನಿಗೆ ಯಾವ್ದು ಅಡೆತಡೆಗಳು ತೊಂದರೆ ಬರಬಾರದು. ಇದಕ್ಕೆ ತಕ್ಕ ಪರಿಹಾರ ನಮ್ಮ ಕಡೆಯಿಂದ, ಗುರುಗಳ ಕಡೆಯಿಂದ ಒಂದು ಅಷ್ಟಬಂಧನ, ಯಂತ್ರ, ಮಂತ್ರ, ತಂತ್ರ, ಈ ಮೂರು ರೂಪದಲ್ಲಿ ನಾವು ಕೆಲವು ಮರ್ಯ ಪರಿಹಾರವನ್ನು ಮಾಡಿಕೊಡ್ತೀವಿ. ಇದು ದೇವರ ಕೋಣೆಯಲ್ಲಿ, ಮಲಗುವ ದಿಂಬಲ್ಲಿ, ಇಲ್ಲ ಈಶಾನ್ಯ ಜಾಗದಲ್ಲಿ ಇಟ್ಟು ನಲವತ್ತ ಎಂಟು ದಿವಸವನ್ನು ನೀವು ಪೂಜೆ ಮಾಡಿದರೆ ನಿಮ್ಮ ಮಗನಿಗೆ ನೂರಕ್ಕೂ ನೂರು ಕೆಲಸ ಕಾರ್ಯಗಳಾಗ್ತವ, ಅವನ ಆರೋಗ್ಯ ಚೆನ್ನಾಗಿರುತ್ತೆ, ಮುಂದೆ ಅವನಿಗೆ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಇದು ಭಗವಂತ ನಿಮಗೊಂದು ಒಳ್ಳೆ ಮಾರ್ಗದರ್ಶನ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತಂತ ಹೇಳ್ಬೋದಮ್ಮ.
ಏನಾದ್ರೂ ಮಾಡಿ ನನ್ನ ಮಗನ್ಗೊಂದು ಪರಿಹಾರ ಕೊಡಿ ಸ್ವಾಮೀಜಿ.
ಖಂಡಿತವಾಗಿ ಒಳ್ಳೇದಾಗುತ್ತಾ ತಾಯಿ, ಅದ್ರ ಬಗ್ಗೆ ಭಯ ಬೀಳಬೇಡಿ, ನಾವು ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ.
ಸಮಸ್ಯೆಗಳ ಮೂಲವನ್ನ ಅರ್ಥ ಮಾಡಿಕೊಂಡು ಜ್ಯೋತಿಷ್ಯ ಜ್ಞಾನ ಮತ್ತು ವಂಶ ಪಾರಂಪರ್ಯವಾಗಿ ಸಿದ್ಧಿಸಿಕೊಂಡಿರುವ ಕೆಲವು ತಂತ್ರಗಳಿಂದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಒದಗಿಸಿ ಒಳಿತನ್ನ ಬಯಸಿ ಬಂದವರಿಗೆ ನೂರಕ್ಕೆ ನೂರರಷ್ಟು ಒಳಿತಾಗುವ ಹಾಗೆ ಮಾಡಿಕೊಡುತ್ತಾರೆ ಪಂಡಿತ್ ಶಂಕರ್ ಪ್ರಸಾದ್ ಗುರೂಜಿ. ವ್ಯಾಪಾರ ನಷ್ಟ, ಶತ್ರುಬಾಧೆ, ದೃಷ್ಟಿದೋಷ, ಆತ್ಮಪೀಡೆ, ಪಿತೃಶಾಪ ಇನ್ನಿತರ ಯಾವುದೇ ನಿಮ್ಮ ಗುಪ್ತ ಸಮಸ್ಯೆಗಳಿದ್ದರೂ ಗುರೂಜಿ ಅವರನ್ನ ನೇರವಾಗಿ ಭೇಟಿ ಮಾಡಬಹುದು. ಹಾಗೆ ದೂರದ ಊರಿನವರು ಫೋನಿನ ಮೂಲಕ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು.
ನಮಸ್ತೆ ಗುರುಜಿ.
ನಮಸ್ಕಾರ. ಏನ್ ಬಂದಿರತಕ್ಕಂಥ ವಿಷಯಗಳು ಏನು, ಏನ್ ಪ್ರಶ್ನೆ ಇತ್ತು ನಿಮ್ದು?
ನಾನು ಏನು ಅಂತ ಹೇಳಿ ಗುರುಜಿ, ನಾನು ತುಂಬ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇದ್ದೆ, ನಂದು ತುಂಬ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇತ್ತು. ಏಕ್ದಮ್ ಲಾಸ್ ಆಗೋ ಥರ ಆಗಿದೆ ಗುರುಜಿ, ಏನು ಅಂತ ಗೊತ್ತಿಲ್ಲ. ಅದೇ ಥರ ನಾನು ದುಡ್ದಿಟ್ಟಿರುವಂಥ ಒಂದು ಆಸ್ತಿ ಕೇಸ್ ನಡೀತಾ ಇದೆ, ಮತ್ತು ನನಗೆ ಬರಬೇಕಾಗಿರುವಂಥ ಪಿತ್ರಾರ್ಜಿತ ಆಸ್ತಿ ಮೇಲೂ ಕೇಸ್ ಹಾಕಿದ್ದಾರೆ ಗುರುಜಿ. ಎಲ್ಲೆಲ್ಲೋ ತೋರಿಸ್ದೆ, ಪರಿಹಾರ ಸಿಗಲಿಲ್ಲ. ಅವ್ರು ಏನು ಹೇಳಿದ್ರು ಪರಿಹಾರ ಎಲ್ಲ ಮಾಡಿದೆ, ಏನೂ ಉಪಯೋಗ ಬರಲಿಲ್ಲ ಗುರುಜಿ. ನಮ್ಮ ಸ್ನೇಹಿತರು ಒಬ್ಬರು ನಿಮ್ಮ ಒಂದು ಹೆಸರು ಮತ್ತು ಅಡ್ರೆಸ್ ಕೊಟ್ಟು ಕಳಿಸಿದ್ರು. ನನಗೂ ಮನಸ್ಸಿಲ್ಲ ಗುರುಜಿ ಇಲ್ಲಿ ಬಂದು ಕೇಳೋದಕ್ಕೆ. ಇಲ್ಲಪ್ಪ ಹೋಗು, ನನ್ನ ಪರಿಸ್ಥಿತಿ ನಿನಗಿಂತ ಕೆಟ್ಟದಾಗಿತ್ತು, ಅಲ್ಲಿ ಹೋಗಿ ಬಂದಮೇಲೆ ನನಗೊಂದು ಪರಿಹಾರ ಸಿಕ್ಕಿದೆ, ದಿನೇ ದಿನೇ ನನ್ನ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ದ.
ನನಗೆ ನಂಬಿಕೆ ಇರಲಿಲ್ಲ, ಯಾಕಂದ್ರೆ ನಾನು ಸಾಕಷ್ಟು ಕಡೆ ಎಲ್ಲ ಕಡೆನೂ ಹೋಗಿ ವಿಚಾರಿಸಿದೆ, ನನಗೆ ಯಾವುದು ರಿಸಲ್ಟ್ ಸಿಗ್ಲಿಲ್ಲ. ಸರಿ, ತಡ್ಕೊಳಕ್ ಆಗ್ಲಿಲ್ಲ ಗುರುಜಿ ಆ ಕಷ್ಟಗಳು. ಆಯ್ತಪ್ಪ ಹೋಗಿ ಬರ್ತೀನಿ ಅಂತ ಹೇಳಿ ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ ಗುರುಜಿ. ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀನಿ, ನನ್ನನ್ನು ಕಾಪಾಡಿ, ನನ್ನ ಕಷ್ಟದಿಂದ ಬಗೆಹರಿಸಿ ಗುರು. ದಯವಿಟ್ಟು ನನಗೊಂದು ಪರಿಹಾರ, ನನಗೆ ಬರಬೇಕಾಗಿರೋ ಆಸ್ತಿಗಳನ್ನೆಲ್ಲ ನನಗೆ ಬರೋದಕ್ಕೊಂದು ದಾರಿ ಮಾಡಿಕೊಡಿ ಗುರುಜಿ. ನಿಮ್ಮನ್ನು ನಂಬಿ ಬಂದಿದ್ದೀನಿ,
ಖಂಡಿತವಾಗಿ ನೀವು ಕೇಳ್ತಕ್ಕಂಥ, ನೀವು ಬಂದಂಥ ಸಮಯ ಟೈಮ್ ಪ್ರಕಾರದಲ್ಲಿ ನೋಡಿದ್ರೆ, ನಿಮ್ಮ ಧ್ವನಿ ನೋಡಿ, ನಿಮ್ಮ ಮುಖಲಕ್ಷಣ ನೋಡಿ, ನೋಡಿದ ತಕ್ಷಣ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಒಂದು ಭಗವಂತ ಕಣ್ಣಿಗೆ ಕಾಣಲ್ಲ, ಭಗವಂತ ರೂಪದಿಂದ ನಿಮ್ಗೆ ಒಬ್ಬ ವ್ಯಕ್ತಿ ಇಲ್ಲಿ ಕಳಿಸಿದ್ದಾನೆ. ಆತ್ಮದೋಷ ನಿಮ್ಗೆ ತುಂಬಾ ಎಫೆಕ್ಟ್ ಕೊಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ, ನರಳುತ್ತಾ ಇದ್ದೀರಿ ನೀವು, ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ. ಮತ್ತು ನಿಮ್ಮ ಜೀವನದಲ್ಲಿ ಏನಪ್ಪ ಈ ತರ ಆಗ್ತಾ ಇದೆ, ಇದಕ್ಕೆಲ್ಲ ಕಾರಣ ಏನು ಅನ್ನೋದು ಒಂದು ಪ್ರಶ್ನೆ ಕಾಡ್ತಾ ಇದೆ ನಿಮ್ಗೆ. ಅದ್ರ ಬಗ್ಗೆ ನೀವು ಆಲೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ನೀವು ಖಂಡಿತವಾಗಿ ನೀವು ಕೈವನ್ನು ತೋರಿಸಿದ್ರೆ ಅದರ ಬಗ್ಗೆ ನಾನು ಇನ್ನ ಹೆಚ್ಚಿನ ವಿಚಾರಗಳನ್ನು ಹೇಳಕ್ ಇಷ್ಟಪಡ್ತೇನೆ ಅಂತ ಹೇಳ್ಬೋದು.
ನಿಮ್ಮನ್ನು ನಂಬಿ ಬಂದಿದ್ದೀನಿ, ನನ್ನ ಕಷ್ಟ ಪರಿಹಾರ ಮಾಡೋದಕ್ಕೆ ದಾರಿ ತೋರಿಸಿ ಗುರುಗಳೇ.
ಹಸ್ತರೇಖೆ ಪ್ರಕಾರದಲ್ಲಿ ನೋಡಿದ್ರೆ ಗಜಕೇಶ ರೇಖೆ ತುಂಬಾ ಚೆನ್ನಾಗಿದೆ ನಿಮ್ಗೆ, ಧನಪ್ರಾಪ್ತಿ ರೇಖೆ ತುಂಬಾ ಚೆನ್ನಾಗಿದೆ, ಸತಿಪತಿ ರೇಖೆ ತುಂಬಾ ಚೆನ್ನಾಗಿದೆ. ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ರೇಖೆ ಪ್ರಕಾರದಲ್ಲಿ ಏನು ತೊಂದರೆ ಇಲ್ಲ, ರೇಖೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಇರ್ತಕ್ಕಂಥ ನಿಮ್ಮ ಮೇಲೆ ಒಂದು ಕೆಟ್ಟ ದೃಷ್ಟಿ ದೋಷದಿಂದ ಮತ್ತು ಕುಟುಂಬದಿಂದ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ನೀವು ಯಾವುದೇ ಕೆಲಸ ಕಾರ್ಯದಲ್ಲಿ ಮಾಡಿದ್ರೆ ತುಂಬಾ ವಿಘ್ನ ಆಗ್ತಾ ಇದೆ. ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ. ಜನ ಹೇಳ್ತಾರ ಅವ್ರಿಗೇನಪ್ಪಾ ಅಂತ ಹೇಳ್ತಾರೆ, ಒಳಗಿರೋ ನೋವು ದೇವ್ರಿಗೆ ಗೊತ್ತಿದೆ. ಅದಕ್ಕೆಲ್ಲ ಕಾರಣಗಳು ಅಂತ ಹೇಳ್ಬೋದು. ಇಲ್ಲಿ ನಿಮ್ಗೆ ಆಗ್ತಕ್ಕಂಥ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ದೋಷದಿಂದನೇ ಈ ತರ ತುಂಬಾ ನರಳಾಟ ಇದೆ. ಇದು ಕಡಖಂಡಿತವಾಗಿ ಇದಕ್ಕೆ ನಮ್ಮ ಕಡೆ ಪರಿಹಾರ ಇದೆ. ಆ ಪರಿಹಾರವನ್ನು ಸೂಚಿಸ್ತೀವಿ, ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು.
ಸ್ವಾಮೀಜಿ, ನೀವೇನು ಪರಿಹಾರ ಹೇಳಿದ್ರು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ನನ್ನ ಜೀವನ ಮೊದಲ ಥರ ಆಗಬೇಕು, ನನ್ನ ವ್ಯವಹಾರ ಏನು ಚೆನ್ನಾಗಿ ನಡೀತಾ ಇತ್ತೋ ಅದೇ ಥರ ಆಗಬೇಕು ಗುರುಜಿ. ನಮ್ಮ ಪಿತ್ರಾರ್ಜಿತ ಆಸ್ತಿ ನನಗೆ ಬರಬೇಕಾಗಿರುವಂಥದ್ದು ಅದು ಬರಬೇಕು. ನಾನು ಸ್ವಂತ ದುಡ್ದಿರುವಂಥ ಆಸ್ತಿನೂ ಕೇಸ್ ಇದೆ, ಸೊ ಅದು ನನಗೆ ಬರಬೇಕು ಗುರುಜಿ. ನೀವೇನು ಹೇಳಿದ್ರು ಅದು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ.
ಭಯ ಪಡಿಬೇಡಿ, ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗುವಂತ ಮಾರ್ಗದರ್ಶನ ಇರುತ್ತೆ. ಗುರುಗಳು ಮಾರ್ಗದರ್ಶನದಲ್ಲಿ ಬಂದಿದ್ದೀರಿ, ಖಂಡಿತವಾಗಿ ನಿಮ್ಗೆ ಕೈ ಬಿಡೋದಿಲ್ಲ. ಇದೇ ತರ ನಿಮ್ಮ ಜೀವನದಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ನಾವು ಹೇಳಿದ ಪ್ರಕಾರ ಪೂಜಾ ಪುನಸ್ಕಾರವನ್ನು ಮಾಡಿಕೊಂಡು ಹೋಗಿ ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗುತ್ತೆ, ತೊಂದರೆ ಇಲ್ಲ.
ನಮಸ್ತೆ ಗುರುಜಿ.
ನಮಸ್ಕಾರ.
ನಮಸ್ತೆ ಗುರುಜಿ. ನನ್ನ ಮದ್ವೆ ಆಗಿ ಐದು ವರ್ಷ ಆಯ್ತು ಗುರುಜಿ. ನನ್ನ ಮಕ್ಕಳಾಗಿಲ್ಲ. ಇದರಿಂದ ನಮ್ಮ ಮನೇಲಿ ತುಂಬಾ ಜಗಳಗಳಾಗ್ತಿದೆ, ಹಿಂಸೆ ಆಗ್ತಿದೆ. ಇಬ್ರು ಗಂಡ ಹೆಂಡ್ತೀರು ಯಾವಾಗ್ಲೂ ಜಗಳ ಮಾಡ್ತಾನೆ ಇರ್ತೀವಿ. ಇದರಿಂದ ನಮ್ಮ ಯಜಮಾನ್ರಿಗೆ ಎರಡನೇ ಮದುವೆ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನಾನು ಇದನ್ನ ನೋಡ್ಕೊಂಡು ಬದುಕಿದ್ರು ಸತ್ತ ಹಾಗೆ ಇದ್ಬಿಟ್ಟಿದೀನಿ. ಎಲ್ಲಾ ಕಡೆನೂ ತೋರಿಸಿದ್ವಿ, ಮಕ್ಕಳಾಗಿಲ್ಲ ಅಂತೇಳಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ನನ್ಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಯಾವ ದೋಷ ಇದೆ ಅಂತ ಗೊತ್ತಾಗ್ತಿಲ್ಲ. ಯಾರೋ ಹೇಳಿದ್ರು, ಅದಕ್ಕೆ ನಿಮ್ ಹತ್ರ ಬಂದಿದ್ದೀವಿ ಗುರುಜಿ.
ಖಂಡಿತಮ್ಮ, ನೀವು ಅದರ ಬಗ್ಗೆ ಆಲೋಚನೆ ಮಾಡಬೇಡಿ, ಭಯ ಬೀಳಬೇಡಿ. ಖಂಡಿತವಾಗಿ ನಿಮ್ಮ ದೈವದಲ್ಲಿ ಸಂತಾನ ಭಾಗ್ಯ ಖಂಡಿತವಾಗಿದೆ. ನಿಮ್ಮಲ್ಲಿರ್ತಕ್ಕಂಥ ನೇರವಾಗಿ ಮಕ್ಕಳ ಲಕ್ಷಣ ನೋಡ್ತಾ ಇದ್ರೆ ನಿಮಗೆ ಸರ್ಪದೋಷ ಆಗಿರ್ಬೋದು, ಬಂಜಿ ದೋಷ ಆಗಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟದಲ್ಲಿ ತುಂಬಾ ತೊಂದರೆಗಳಾಗ್ತಾ ಇರುತ್ತಮ್ಮ. ಅದ್ರ ಬಗ್ಗೆ ಖಂಡಿತವಾಗಿ ಪರಿಹಾರ ಇದ್ದೇ ಇದೆ ಅಮ್ಮ. ಜೀವನದಲ್ಲಿ ತುಂಬಾ ನರಳಾಟ ಇದೆ. ಇಂಥದಾಗ ಸಾವಿರಾರು ಜನಗಳು ಪ್ರಶ್ನೆಯನ್ನು ಕೇಳ್ತಾರೆ ಇರ್ತಾರ. ಸಂತಾನ ಆಗಲ್ಲ, ಸತಿಪತಿಯಲ್ಲಿ ತುಂಬಾ ಕಲ ಇದೆ, ಕುಟುಂಬದಲ್ಲಿ ನೆಂಬಿದಿಲ್ಲ, ನಾವು ಅನ್ಕೊಂಡಿದ್ದು ಯಾವುದು ಕೈಗೂಡ್ತಾ ಇಲ್ಲ ಗುರುಗಳೇ, ಎಲ್ಲ ಭಗವಂತರು ಕೊಟ್ರು ಒಂದು ದೀಪ ಮನೆಯಲ್ಲಿ ಉರ್ಲಿಲ್ಲ ಅನ್ನೋದು ಒಂದು ಮಾರ್ಗದರ್ಶನ ಇರ್ತ ತಾಯಿ. ಅದ್ರ ಬಗ್ಗೆ ನೀವೇನು ಭಯ ಬೀಳಬೇಡಿ. ಒಂಬತ್ತು ತಿಂಗಳ ಒಳಗಡೆ ನಿಮ್ಮ ಮನೆಯಲ್ಲಿ ತೊಟ್ಲ ತೂಗುತ್ತ, ಸಂತಾನ ಭಾಗ್ಯ ಆಗುತ್ತ. ಗುರು ಮಾರ್ಗದರ್ಶನ ಪ್ರಕಾರದಲ್ಲಿ ಖಂಡಿತ ಪ್ರತಿಫಲ ಸಿಗುತ್ತಮ್ಮ. ನೀವೇನು ಭಯ ಬೀಳಬೇಡಿ, ಖಂಡಿತ ಒಳ್ಳೇದಾಗಲಿ ಅನ್ನೋದು ಒಂದು ಮಾರ್ಗದರ್ಶನ.
ನಿಮ್ ದಯೆಯಿಂದ ನಂಗೆ ಸಂತಾನ ಪ್ರಾಪ್ತಿ ಆದ್ರೆ ಅಷ್ಟೇ ಸಾಕು ಗುರುಜಿ. ನಿಮ್ ನನ್ನ ಪಾಲಿನ ದೇವ್ರು ಗುರುಜಿ ನೀವು.
ಒಳ್ಳೇದಾಗಲಿ ಅಮ್ಮ, ಭಯ ಬೀಳಬೇಡಿ.
ಬರ್ತೀವಿ ಗುರುಜಿ.
ಶ್ರೀ ಶಂಕರ್ ಪ್ರಸಾದ್ ಗುರೂಜಿಯವ್ರನ್ನ ಭೇಟಿ ಮಾಡಿ ಹಲವಾರು ಜನ ತಮ್ಮ ಬದುಕಿನಲ್ಲಿ ಬದಲಾವಣೆ ಕಂಡ್ಕೊಂಡಿದ್ದಾರೆ, ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೊಂಡಿದ್ದಾರೆ. ಅದೇ ರೀತಿ ತಮ್ಮ ಬದುಕಿನಲ್ಲಿ ಬದಲಾವಣೆ ಕಂಡ್ಕೊಂಡವರು, ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೊಂಡವರು ಇವತ್ತು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಗೆ ಶಂಕರ್ ಗುರೂಜಿ ಅವರ ಪರಿಚಯ ಹೇಗಾಯ್ತು? ಅವ್ರ ಬಗ್ಗೆ ಹೇಗ್ ತಿಳ್ಕೊಂಡ್ರಿ?
ನನ್ನ ಜೀವನದಲ್ಲಿ ನನಗೆ ತುಂಬಾ ಸಮಸ್ಯೆಗಳಿತ್ತು. ದಿನೇ ದಿನೇ ಮಾನಸಿಕವಾಗಿ ತುಂಬಾ ಕುಗ್ಗ್ ಹೋಗ್ತಾ ಇದ್ದೆ ನಾನು. ಹಲವಾರು ಸ್ವಾಮೀಜಿಗಳ ಹತ್ರ ಹೋದೆ, ಏನೂ ಪರಿಹಾರ ಸಿಗ್ಲಿಲ್ಲ. ದುಡ್ಡು ವೇಸ್ಟು, ಟೈಮ್ ವೇಸ್ಟು, ಎಲ್ಲ ವೇಸ್ಟ್ ಆಯ್ತು. ಕೊನೆಗೆ ನನ್ನ ಫ್ರೆಂಡು ಗುರೂಜಿ ನಂಬರ್ ಕೊಟ್ರು. ಅವ್ರ ಹತ್ರ ಹೋದ್ಮೇಲೆ ನನ್ನ ಸಮಸ್ಯೆಗಳು ಎಲ್ಲ ಪರಿಹಾರ ಸಿಕ್ತು.
ಮೇಡಮ್, ನಿಮ್ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಅದಕ್ಕೆ ನಮ್ಮ ಗುರೂಜಿಯವರು ಏನೆಲ್ಲ ಪರಿಹಾರ ಕೊಟ್ರು ಅನ್ನೋದನ್ನ ತಿಳ್ಕೊಬೋದಾ?
ಆಯ್ತು, ಹೇಳ್ತೀನಿ. ನನ್ ಗಂಡನ್ಗೆ ತುಂಬಾ ಕುಡಿಯೋ ಚಟ ಇತ್ತು. ನನ್ ಮಗ ಓದ್ತಾನೇ ಇರ್ಲಿಲ್ಲ. ನನ್ಗೂ ಕೂಡ ಹೆಲ್ತ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಗುರೂಜಿಗಳ ಹತ್ರ ಹೋಗಿ ಪೂಜೆ ಎಲ್ಲ ಮಾಡ್ಸಿದ್ಮೇಲೆ ನನ್ಗಿವಾಗ ಚೆನ್ನಾಗಾಗಿದ್ದೀನಿ ನಾನು. ನನ್ ಜೀವನದಲ್ಲಿ ತುಂಬಾ ಹ್ಯಾಪಿ ಆಗಿದ್ದೀನಿ.
ಒಳ್ಳೇದು ಮೇಡಮ್. ಕೊನೆಯದಾಗಿ ಗುರುಜಿಯವ್ರ ಬಗ್ಗೆ ಹೇಳೋದಾದ್ರೆ ನೀವ್ ಏನ್ ಹೇಳೋಕ್ ಇಷ್ಟಪಡ್ತೀರಾ?
ಅವರು ಚೆನ್ನಾಗಿ ಪೂಜೆ ಮಾಡಿಸ್ಕೊಡ್ತಾರೆ, ಮತ್ತೆ ಕೆಲವು ಪರಿಹಾರಗಳು ಹೇಳ್ತಾರೆ, ಮತ್ತೆ ನಾವು ಹೇಗೆ ಮುಂದೆ ಹೋಗ್ಬೇಕು, ನೀವು ಹೇಗೆ ಯಾವ ದಾರಿಲಿ ನಡಿಬೇಕು, ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಯಾವ ಪೂಜೆಗಳು ಮಾಡ್ಬೇಕು ಅಂತ ಎಲ್ಲ ಕ- ದಾರಿಗೂ ತೋರ್ಸ್ಕೊಡ್ತಾರೆ. ಇದರಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ.
ಒಳ್ಳೇದು ಮೇಡಮ್, ನಿಮ್ ಬಾಯಿಂದ ಇಷ್ಟೆಲ್ಲಾ ಒಳ್ಳೇದನ್ ಕೇಳಿ ಖುಷಿ ಆಯ್ತು. ನಿಮ್ ಮೇಲೆ ಹಾಗೆ ನಿಮ್ ಕುಟುಂಬದ ಮೇಲೆ ನಮ್ ಗುರೂಜಿಯವರ ಆಶೀರ್ವಾದ ಇರ್ಲಿ ಅನ್ನೋದೇ ನಮ್ಮ ಆಶಯ. ನಮ್ಮ ಗುರೂಜಿಯವರು ಹೀಗೆ ಹಲವಾರು ತಾಯಂದಿರಿಗೆ ಸದ್ಗುರುಗಳಾಗಿ ಮಾರ್ಗದರ್ಶನವನ್ನು ನೀಡುತ್ತಾ ಅವರ ಒಳಿತಿಗಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇದೇ ರೀತಿ ಇನ್ನು ನನ್ನ ಬದುಕಿನಲ್ಲಿ ಮದುವೆ ಅನ್ನೋದು ಒಂದು ದೊಡ್ಡ ಕನಸು ಎಂದುಕೊಂಡು ಜೀವನದಲ್ಲಿ ಜಿಗುಪ್ಸೆಗೊಂಡು ಒಲ್ಲದ ಮನಸ್ಸಿನಿಂದ ಜೀವನವನ್ನು ಸಾಗಿಸುತ್ತಿದ್ದ ಅಂಜಲಿ ಎಂಬ ಮೂವತ್ತು ವರ್ಷದ ಹುಡುಗಿ ಯಾರದ್ದೋ ಸಹಾಯದಿಂದ ನಮ್ಮ ಸದ್ಗುರುಗಳನ್ನು ಭೇಟಿಯಾಗುತ್ತಾರೆ. ಹಲವಾರು ಜ್ಯೋತಿಷ್ಯರನ್ನು ಭೇಟಿ ಮಾಡಿ ಭರವಸೆಯನ್ನು ಕಳೆದುಕೊಂಡು ಒಂದು ಕಡೆಯ ಪ್ರಯತ್ನವೆಂದು ನಮ್ಮ ಸದ್ಗುರುಗಳಾದ ಶ್ರೀ ಶಂಕರ್ ಪ್ರಸಾದ್ ಗುರುಜಿಯವರನ್ನ ಭೇಟಿ ಮಾಡುತ್ತಾರೆ.
ನಮಸ್ತೆ ಗುರುಜಿ. ನನ್ಗಂತೂ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ನೀನ್ ಇಲ್ಲಿ ಇರ್ಲೇ ಬೇಡ, ಎಲ್ಲಾದ್ರೂ ಹೋಗ್ಬಿಡು ಅಂತ ಹೇಳ್ತಾರೆ.